ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನೊಂದಷ್ಟು ಕಡಿಮೆ ಗ್ರಾಮಲ್ಲಿರೋ ಉಂಗುರಗಳನ್ನು ತೋರಿಸ್ಬೇಕು ಅಂತ ಇದ್ದೀನಿ. ಕಡಿಮೆ ಗ್ರಾಮ್ ಅಂದರೆ 1 ಗ್ರಾಮಿಂದ ಇಟ್ಕೊಂಡು ಒಂದು 4-5 ಗ್ರಾಮ್ವರೆಗೂ ಒಂದಷ್ಟು ಉಂಗುರಗಳನ್ನ ನಿಮಗೆ ತೋರಿಸೋಣ ಅಂತ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನೀವು ಮೊದಲು ನೋಡ್ಬೋದು. ಬನ್ನಿ, ಹಂಗಿದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡಿ, ಈಗ ನೀವಿಲ್ಲಿ ನೋಡ್ತಿದ್ದೀರಾ, ಬಂಚ್ ಆಫ್ ರಿಂಗ್ಸ್ ಇದೆ. ಒಂದಕ್ಕಿಂತ ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರುವಂಥದ್ದು. ಬರೀ 1 ಗ್ರಾಮಲ್ಲಿ ಸಿಗೋವಂಥದ್ದು ಅಂದರೆ ಯಾರನ್ನು ನಂಬಲ್ಲ, ಅಷ್ಟು ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಸ್ಟೋನ್ಸ್ ಇರೋ ಅಂಥ ಅದು ರಿಂಗ್ಸ್ ಇದು ತುಂಬಾ ಚೆನ್ನಾಗಿದೆ. ಒಂದಕ್ಕೊಂದಂತೂ ತುಂಬಾ ಯೂನಿಕ್ ಆಗಿದೆ. ನೋಡ್ತಾ ಇರ್ಬೋದು, ಇದು ಆಲ್ಮೋಸ್ಟ್ ಎಲ್ಲ 1 ಗ್ರಾಮಲ್ಲೇ ಇರುವಂಥದ್ದು. ನೋಡ್ತಾ ಇರ್ಬೋದು, ಫುಲ್ ತುಂಬಾ ಡಿಫ್ರೆಂಟ್ ಆಗಿ ತುಂಬ ಚೆನ್ನಾಗಿರೋ ಅಂಥ ರಿಂಗ್ಗಳಿದು. ನೀವು ಯಾವುದನ್ನು ಚೂಸ್ ಮಾಡಿದ್ರು ಅಷ್ಟೇ, ಇದು 1 ಗ್ರಾಮಲ್ಲಿ ಆಗಿರೋದು. ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ನೆಕ್ಸ್ಟ್ ನೋಡ್ತಾ ಇದ್ದೀರಾ, ಗ್ರೀನ್ ಹಳ್ಳಿರುವಂಥದ್ದು. ಇದನ್ನು ಕೂಡ 1 ಗ್ರಾಮಲ್ಲಿ ಆಗಿರೋ ಅಂಥದ್ದು. ಈಗ ನೆಕ್ಸ್ಟ್ ಅದೇ ಥರದಲ್ಲೇ ರೆಡ್ ಹಳ್ಳಿದೆ ಇದರಲ್ಲಿ. ಇದನ್ನು ಕೂಡ 1 ಗ್ರಾಮಲ್ಲಿ ಆಗಿರೋದು. ಆರಾಮಾಗಿ ತಗೋಬೋದು 1 ಗ್ರಾಮಲ್ಲಿ ಇಂಥ ರಿಂಗ್ಗಳನ್ನ ನೀವು. ಇಲ್ಲೂ ನೋಡ್ತಾ ಇದ್ದೀರಾ, ಒಂದಷ್ಟು ಡಿಫ್ರೆಂಟ್ ಆಗಿರೋ ರಿಂಗ್ಗಳು. ಇದನ್ನು ಕೂಡ ಬರೀ 1 ಗ್ರಾಮಲ್ಲಿ ಆಗಿರೋವಂಥದ್ದು. ನೋಡ್ತಾ ಇರ್ಬೋದು, ಒಂದೊಂದಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಮಧ್ಯದಲ್ಲಿ ಒಂದು ರೆಡ್ ಹಳ್ ಬಂದಿದೆ ಅಷ್ಟೇ. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಯೂನಿಕ್ ಆಗಿದೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಇದೂ ಅಷ್ಟೇ, ಮಧ್ಯದಲ್ಲಿ ಒಂದು ರೆಡ್ ಹಳ್ ಬಂದಿದೆ, ಬಟ್ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನೋಡೋಕ್ಕೆ ಸ್ವಲ್ಪ ಸಿಮಿಲರ್ ಆಗಿ ಕಂಡ್ರು ನೀವು ನೀಟಾಗಿ ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎರಡು ಥರ ಇದೆ. ಇದೂ ಅಷ್ಟೇ, ಬರೀ 1 ಗ್ರಾಮಲ್ಲಿ ಆಗಿರೋ ಅಂಥದ್ದು. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ, ನೀಟಾಗಿದೆ. ತುಂಬ ನೀಟ್ ಫಿನಿಶಿಂಗ್ ಕೂಡ ಇದೆ. ಚಿಕ್ಕ ಮಕ್ಕಳದೇನಲ್ಲ ಇದು, ದೊಡ್ಡವ್ರದ್ದೇ ರಿಂಗ್ಸು, ಬರೀ 1 ಗ್ರಾಮಲ್ಲಿ ಆಗಿರೋ ಅಂಥದ್ದು. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಇಲ್ಲಿ ಪ್ರೈಸೇ ಕೊಟ್ಬಿಟ್ಟಿದ್ದಾರೆ ಡೈರೆಕ್ಟಾಗಿ. ಇದಕ್ಕೂ ಪ್ರೈಸ್ ಕೊಟ್ಟಿದ್ದಾರೆ. ಇದು ಅಷ್ಟೇ, ಆಲ್ಮೋಸ್ಟ್ 1 ಗ್ರಾಮ್ ಮೇಲೆ ಸ್ವಲ್ಪ ಮಿಲಿ ಇದೆ ಅಷ್ಟೇ ಇದು. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಇದು ವಂಕಿ ಶೇಪ್ದು ಅಂತ ಹೇಳ್ತೀವಿ. ಇದು ಬರೀ 4 ಗ್ರಾಮಲ್ಲಾಗಿದೆ. ಇದಂತೂ ಈಗ ಟ್ರೆಂಡಿಂಗಲ್ಲಿದೆ ಈ ಥರ ರಿಂಗ್ಗಳೀಗ. ಇದೆಲ್ಲ 4 ಗ್ರಾಮ್ನಲ್ಲಿ ಆಗಿರೋ ಅಂಥದ್ದು. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಬರೀ 3 ಗ್ರಾಮಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ಈ ಡಿಸೈನ್ ಅಂತೂ. ನಂಗಂತೂ ತುಂಬಾ ಇಷ್ಟ ಆಯಿತು. ಎಲ್ಲ ಡಿಸೈನ್ಸು ಅಷ್ಟೇ, ಒಂದಕ್ಕೊಂದು ತುಂಬಾ ಡಿಫ್ರೆಂಟ್ ಆಗಿದೆ. ಒಂದು ಯೂನಿಕ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ವಾ, 1 ಗ್ರಾಮಲ್ಲಿ ಎಷ್ಟು ಚೆನ್ನಾಗಿ ಉಂಗುರಗಳಿದೆ ಅಂತ ಹೇಳಿ. 1 ಗ್ರಾಮಿಂದ ಸ್ಟಾರ್ಟ್ ಆಗೋಂಥ ಉಂಗುರಗಳು. ಇದೆಲ್ಲ ಜುವೆಲರ್ಸ್ ಬಂದು ರತನ್ ಜುವೆಲ್ಸ್ ಅಂತ ಮೈಸೂರು ಡಿಸ್ಟಿಕ್ KR ನಗರದಲ್ಲಿ ಇವ್ರ ಶಾಪ್ ಇದೆ. ನೀವು ಡೈರೆಕ್ಟಾಗಿ ಕೂಡ ವಿಸಿಟ್ ಮಾಡ್ಬೋದು ಅಥವಾ ಅವ್ರ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರೆಲ್ಲ ನಿಮಗೆ ಡೀಟೇಲ್ಸ್ ತಿಳಿಸ್ಕೊಡ್ತಾರೆ. ಆನ್ಲೈನ್ ಡೆಲಿವರಿ ಕೂಡ ಇದೆ ಇವ್ರದ್ದು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ಯಾವುದಾದ್ರು ಜ್ಯುವೆಲ್ರಿ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಅದ್ರ ಬೇಸಿಸ್ ಮೇಲೆ ನೆಕ್ಸ್ಟ್ ವೀಡಿಯೋಸ್ ಮಾಡ್ತೀನಿ. Thank you.